Hello friends, welcome to my channel. ನಾನಿವತ್ತು ದೋಸೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಖಾರದ ಪುಡಿ, ಸೋಡಾ ಮತ್ತು ಜೀರಿಗೆ ಪುಡಿ ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಬಜ್ಜಿ ಮಾಡೋಣ ಅಂದ್ಬಿಟ್ಟು ಬಾಳೆಕಾಯಿ ಬಜ್ಜಿನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಬಾಳೆಕಾಯಿ ತೊಗೊಂಡಿದ್ದೀನಿ. ಬಾಳೆಕಾಯಿ ತೊಗೊಂಡು 2 ಬಾಳೆಕಾಯಿ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಚಿಪ್ಪೆಲ್ಲ ತೆಕ್ಕೊಳ್ಳೋಣ. ತೆಗೆದುಬಿಟ್ಟು ನಾವು ನೀರಲ್ಲಿ ಹಾಕಿಟ್ಕೋಬೇಕು. ನಮಗೆ ಯಾವ ಥರ ಬೇಕೋ, ರೌಂಡ್ ಬೇಕಾ ಉದ್ದ ಬೇಕಾ ಕಟ್ ಮಾಡ್ಕೋಬೋದು. ನಮಗೆ ಯಾವ ಥರ ಬೇಕಂದರೆ ಆ ಥರ ಕಟ್ ಮಾಡಿಕೊಂಡು ಮಾಡ್ಕೋಬೋದು. ನಾನು ಒಂದು ಬಾಳೆಕಾಯಿ ಈ ಥರ ರೌಂಡ್ ಕಟ್ ಮಾಡ್ಕೋತೀನಿ, ಇನ್ನೊಂದು ಉದ್ದುದ ಕಟ್ ಮಾಡ್ಕೋತೀನಿ. ಅಕ್ಕಿ ಹಿಟ್ಟು ತುಂಬ ಎಣ್ಣೆ ಹಿಡಿಯುತ್ತೆ ಅಂತ ಏನಿಲ್ಲ, ನಾರ್ಮಲಾಗಿ ನಮಗೆ ಬಜ್ಜಿಗೆ ಯಾವ ಥರ ಇರುತ್ತೋ ಆ ಥರನೇ ಎಣ್ಣೆ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಚಳಿಗಾಲಕ್ಕಂತೂ ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಟ್ರೈ ಮಾಡಲಿಲ್ಲ ಅಂದರೆ ಮಾಡಿಬಿಟ್ಟು ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫುಲ್ ವೀಡಿಯೋ ನೋಡಿ. ಈಗ ಒಂದೊಂದೇ ತೊಗೊಂಡು ಈ ಥರ ಅದರಲ್ಲಿ ಅದ್ಬಿಟ್ಟು ಹಾಕ್ಕೊಳ್ಳೋಣ. ನಾವು ಬಜ್ಜಿ ಯಾವ ಥರ ಮಾಡ್ತೀವಿ ಅದೇ ಥರನೇ. ತುಂಬ ನೀರಾಗಿ ಕಲಿಸ್ಕೋಬಾರ್ದು, ಸ್ವಲ್ಪ ನಾರ್ಮಲಾಗಿರಬೇಕು. ಆ ದೋಸೆ ಹಿಟ್ಟಿಗೆ ಅಂತ ಮಾಡಿಟ್ಟಿದ್ದೀನಿ, ಅದೇ ಇದರಲ್ಲಿ ಜ್ಞಾಪಕ ಬಂತು ಮಾಡ್ಕೊಳ್ಳೋಣ ಅಂತ, ಅದಕ್ಕೆ ಮಾಡ್ಕೊತಾಯಿದ್ದೀನಿ. ದೋಸೆ ಹಿಟ್ಟಂದರೆ ಸ್ವಲ್ಪ ನುಣ್ಣಗೆ ಇರುತ್ತಲ್ವ, ಚೆನ್ನಾಗಿರುತ್ತೆ. ಚೆನ್ನಾಗಿದೆ. ಈಗ ಆಗಿದೆ, ತೊಗೊಳ್ಳೋಣ. ಬಿಸಿ ಬಿಸಿ ತಿಂತಾಯಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಚಟ್ನಿ ಜೊತೆನೂ ತಿನ್ಕೋಬೋದು, ಇಲ್ಲ ಹಸಿ ಈರುಳ್ಳಿ ಜೊತೆನೂ ತಿನ್ಬೋದು, ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you.